ನಮಸ್ಕಾರ. ಇವತ್ತು Jain PU college Jayanagar ಇಲ್ಲಿ ನಮ್ಮ PUC ಸ್ಟೂಡೆಂಟ್ಸಿಗೆ ಒಂದು ಸುವರ್ಣ ಅವಕಾಶ ಇತ್ತು. ಯಾಕೆಂದರೆ ಸುವರ್ಣ ಕನ್ನಡ ಸಾಮ್ರಾಜ್ಯ ಈ ಸಂಸ್ಥೆಯವರು ನಮ್ಮ ಕನ್ನಡ ಮಕ್ಕಳಿಗೆ ಅವ್ರ ಕನ್ನಡ ಅಭಿಮಾನನ ಇನ್ನೂ ಹೆಚ್ಚಿಸಿದ್ರು.
ಕನ್ನಡ ಪರಂಪರೆ, ಭವ್ಯ ಕನ್ನಡ ಸಂಸ್ಕೃತಿಯ ಪರಿಚಯವನ್ನು ಮಾಡಿಸ್ತಕ್ಕಂತಹ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆ ಮೊದಲಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಇವತ್ತು ನಮ್ಮ PUC ಮಕ್ಕಳಿಗೆ ನಮ್ಮ ಕನ್ನಡ ನಾಡು, ನುಡಿ, ಜಲ, ಭಾಷೆ ಇದ್ರ ಬಗ್ಗೆ ಅವರು ಹಲವಾರು ವಿಷಯಗಳನ್ನು ತಿಳಿಸ್ಕೊಟ್ರು.
ಅದು ಒಳ್ಳೆ ಕಾರ್ಯಕ್ರಮ ನಡೆಸಿದ್ರು. ಅದರಲ್ಲಿ ಬರೀ ಕನ್ನಡ ಭಾಷೆ ಒಂದೇ ಅಲ್ಲ, ಅದಕ್ಕೆ ಸಂಬಂಧಪಟ್ಟಿದ್ದು ನಮ್ಮ ಕನ್ನಡ ರಾಜ್ಯ, ಅದ್ರ ಜೊತೆಗೆ ನಮ್ಮ ದೇಶ, ಇದು ಎಲ್ಲದ್ರದ್ದು ಎಷ್ಟೋ ವಿಷಯಗಳನ್ನು ಅವ್ರಿಗೆ ಪರಿಚಯ ಮಾಡಿಕೊಟ್ರು.
ಇವರ ಈ ಉದ್ದೇಶ ಏನಿದೆ, ಕನ್ನಡದ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡೋದ್ರ ಜೊತೆಯಲ್ಲಿ ವಿದ್ಯಾರ್ಥಿಗಳ ಬೌದ್ಧಿಕ ಸಾಮರ್ಥ್ಯವನ್ನು ಹೆಚ್ಚು ಮಾಡೋ ನಿಟ್ಟಿನಲ್ಲಿ ಅವರಿಗೆ ಕನ್ನಡದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂತಹ ಕಾರ್ಯದ ಜೊತೆ ಜೊತೆಯಲ್ಲೇ ಕನ್ನಡದ ಅಭಿಮಾನವನ್ನು ಕೂಡ ಮೂಡಿಸ್ತಕ್ಕಂಥ ಕೆಲಸವನ್ನು ಅತ್ಯಂತ ನಿಷ್ಠೆಯಿಂದ ಮತ್ತು ಪ್ರಾಮಾಣಿಕತೆಯಿಂದ ಅವರು ಮಾಡ್ತಾ ಬಂದಿದ್ದಾರೆ.
ಇದು ಹೇಗಿತ್ತಪ್ಪ ಅಂತಂದರೆ, ಒಂದು ಆಟದ ಜೊತೆಗೆ ಪಾಠ ಅನ್ನುವಂಥ ಒಂದು ಕಾನ್ಸೆಪ್ಟಲ್ಲಿ ಇಟ್ಕೊಂಡು ಅವರು ಈ ವಿಚಾರಗಳನ್ನು ಕೇವಲ ವಿಚಾರಗಳನ್ನಾಗಿ ಹೇಳದೆ ಅವರ ಒಂದು ಮನ ಮುಟ್ಟುವಂತೆ, ಅವರ ನಮ್ಮ ಸಂಸ್ಕೃತಿ ಇರ್ಬೋದು, ಕಲೆ ಇರ್ಬೋದು, ಅದನ್ನು ಹೇಗೆ ಉಳಿಸಿ ಬೆಳೆಸಬೇಕು ಅನ್ನೋದ್ರ ಬಗ್ಗೆ ತುಂಬ ಮನ ಮುಟ್ಟುವಂತೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ
ಇದು ಒಂದು ಸುವರ್ಣ ಅವಕಾಶ ನಮ್ಮ ಮಕ್ಕಳಿಗೆ. ಇದು ಆಟ ಪಾಠ ಈ ರೀತಿಯಲ್ಲಿ ಮಾಡಿದ್ದದು. ಅದರಿಂದ ಮಕ್ಕಳಿಗೆ ತುಂಬ ಸಂತೋಷ ಆಯಿತು. ಅದ್ರ ಆಟದ ಜೊತೆಗೆ ಅವ್ರಿಗೆ ತುಂಬ ಕಲಿತರು.
ಜೊತೆಗೆ ಇದು ನಲಿಯುತ್ತಾ ಕಲಿಯುವಂತಹ ಒಂದು ಆಲೋಚನೆಯನ್ನು ಅವರು ವಿದ್ಯಾರ್ಥಿಗಳಾಗಿ ರೂಪಿಸಿದ್ದಾರೆ.
ತುಂಬ ಧನ್ಯವಾದ.
ಅತ್ಯದ್ಭುತವಾದಂತಹ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಕಾಲೇಜಲ್ಲಿ ಅವರು ನಡೆಸ್ಕೊಟ್ಟಿದ್ದಾರೆ.
ಹಾಗಾಗಿ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರುವಂಥ ಸುವರ್ಣ ಕನ್ನಡ ಸಾಮ್ರಾಜ್ಯದ ಅನ್ನುವಂಥ ಒಂದು ಸಂಸ್ಥೆಯ ಸದಸ್ಯರಿರ್ಬೋದು, ಮುಖ್ಯಸ್ಥರಿರ್ಬೋದು, ಎಲ್ರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ.
ಜೊತೆಗೆ ಇಂತಹ ಕಾರ್ಯಕ್ರಮಗಳು ಹತ್ತು ಹಲವು ದೃಷ್ಟಿಕೋನಗಳನ್ನು ಹೊಂದಿರುವ ಕಾರಣಕ್ಕಾಗಿ ಮತ್ತು ನಾಡಿನ ಎಲ್ಲ ಮೂಲೆ ಮೂಲೆಗಳಲ್ಲೂ ಕೂಡ ಇಂತಹ ಕಾರ್ಯಕ್ರಮಗಳು ಜರುಗಬೇಕಾಗಿರ್ತಕ್ಕಂಥ ಜರೂರು ಇರ್ತಕ್ಕಂತಹ ಕಾರಣಕ್ಕಾಗಿ ಈ ಸುವರ್ಣ ಕನ್ನಡ ಸಾಮ್ರಾಜ್ಯ ಸಂಸ್ಥೆಗೆ ಮತ್ತು ಅದನ್ನು ಆಯೋಜನೆ ಮಾಡ್ತಾ ಬರ್ತಾ ಇರ್ತಕ್ಕಂಥ ಹರೀಶ್ ಮತ್ತು ಸಂಗಡಿಗರಿಗೆ ನಮ್ಮೆಲ್ಲರ ಪರವಾಗಿ, ನಮ್ಮ ಕಾಲೇಜಿನ ಪರವಾಗಿ ಮತ್ತು ಕನ್ನಡ ವಿಭಾಗದ ಪರವಾಗಿ, ಪ್ರಾಂಶುಪಾಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಇವರ ಒಂದು ಈ ಕನ್ನಡ ಪರ ಸೇವೆ, ಈ ಕನ್ನಡ ಪರ ಒಂದು ಕಾಯಕ ಅನ್ನುವಂಥದ್ದು ಹೀಗೆ ಯಾವುದೇ ಒಂದು ಅಡೆತಡೆಗಳಿಲ್ಲದೆ ನಿರಂತರವಾಗಿ ಸಾಗಿ ನಮ್ಮ ಒಂದು ಕನ್ನಡ ಭಾಷೆ, ಸಂಸ್ಕೃತಿ ಅನ್ನುವಂಥದ್ದು ಹೀಗೆ ನಿರಂತರವಾಗಿ ಹರಿಯುವಂಥ ನದಿ ಅಂತ ಆಗಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ.
ಜೊತೆಗೆ ವಿದ್ಯಾರ್ಥಿಗಳಿಗೂ ಕೂಡ ಬಹಳ ಅನುಕೂಲಕರವಾದಂತಹ ಒಂದು ಕಾರ್ಯಕ್ರಮ ಇದಾಗಿದ್ದು ಇವತ್ತು ನಮ್ಮ ಕಾಲೇಜಲ್ಲಿ ನಡೆದಿರೋದಕ್ಕೆ ನಾವಂತೂ ಬಹಳ ಖುಷಿ ಪಟ್ಟಿದ್ದೇವೆ. ನಾವು ಸಖತ್ ಎಂಜಾಯ್ ಮಾಡಿದ್ದೇವೆ.
ಅವರ ಈ ಒಂದು ಕಾರ್ಯಕ್ಕೆ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಒಂದು ಪ್ರಾಂಶುಪಾಲರ ಪರವಾಗಿ, ನಮ್ಮ ವಿಭಾಗದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ಸಲ್ಲಿಸ್ತೀನಿ. ಇಂತಹ ಕನ್ನಡ ಕಟ್ಟುವಂತಹ ಕಾರ್ಯ ನಿರಂತರವಾಗಿ ಸಾಗಲಿ ಅಂತೇಳಿ ನಾನು ಆಶಯವನ್ನು ಕೂಡ ವ್ಯಕ್ತಪಡಿಸ್ತೀನಿ. ನಮಸ್ಕಾರ.